ಯಜಮಾನ ಸಿನಿಮಾ ನೋಡಿದ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಏನಂದ್ರು ಗೊತ್ತಾ? ಯಜಮಾನ ಸಿನಿಮಾವನ್ನ ದರ್ಶನ್ ಅಭಿಮಾನಿಗಳು ತುಂಬಾ ಇಷ್ಟಪಟ್ಟಿದ್ದಾರೆ. ಸಿನಿಮಾ 50ನೇ ದಿನದತ್ತ ಮುನ್ನುಗ್ತಾ ಇದೆ. ಈಗ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಕೂಡ ಸಿನಿಮಾವನ್ನ ನೋಡಿದ್ದಾರೆ. ಯಜಮಾನ ಸಿನಿಮಾ ಇದೀಗ ಅಮೆಜಾನ್ ಪ್ರೈಮ್ನಲ್ಲಿ ಬಂದಿದೆ. ಥಿಯೇಟರ್ನಲ್ಲಿ ಸಿನಿಮಾ ನೋಡೋಕಾಗದೇ ಇರೋರು ಮೊದಲ ಬಾರಿಗೆ ನೋಡ್ತಿದ್ರೆ, ಸಿನಿಮಾ ನೋಡಿದವರು ಮತ್ತೊಂದ್ಸಾರಿ ನೋಡ್ತಿದ್ದಾರೆ. ವಿಜಯಲಕ್ಷ್ಮಿ ದರ್ಶನ್ ಸಿನಿಮಾ ನೋಡ್ತಿರುವ ವಿಷಯವನ್ನ ಅಭಿಮಾನಿಗಳ ಜೊತೆ ಹಂಚಿಕೊಂಡಿದ್ದಾರೆ. ಈ ಸಿನಿಮಾದೊಂದಿಗೆ ಈ ವಾರ ಶುರುವಾಯಿತು ಅಂದಿದ್ದಾರೆ. ಯಜಮಾನ ಸಿನಿಮಾ ಮೂಲಕ ದರ್ಶನ್ ಬಹಳ ವರ್ಷಗಳ ಬಳಿಕ ಹಿಟ್ ಕೊಟ್ಟಿದ್ದಾರೆ. ಈ ಸಿನಿಮಾವನ್ನ ಹರಿಕೃಷ್ಣ ಹಾಗೆ ಪಿ ಕುಮಾರ್ ನಿರ್ದೇಶನ ಮಾಡಿದ್ದಾರೆ. ರಶ್ಮಿಕಾ ಮಂದಣ್ಣ ಹಾಗೆ ತಾನ್ಯಾ ಹೋಪ್ ನಟಿಸಿದ್ರು. ಯಜಮಾನ ಸಿನಿಮಾ ಮಾಸ್ ಹಾಗೆ ಕ್ಲಾಸ್ ಪ್ರೇಕ್ಷಕರು ಇಬ್ರಿಗೂ ಕೂಡ ತುಂಬಾ ಮೆಚ್ಚುಗೆಯಾಗಿತ್ತು. ದರ್ಶನ್ ಮಗ ವಿನೀಶ್ ಕೂಡ ಸಿನಿಮಾದ ಹಾಡ್ನಲ್ಲಿ ಕಾಣಿಸ್ಕೊಂಡಿದ್ರು. ಇದೇ ಯಜಮಾನ ಶೂಟಿಂಗ್ ಟೈಮ್ನಲ್ಲಿ ದರ್ಶನ್ ಮತ್ತೆ ವಿಜಯಲಕ್ಷ್ಮಿ ಇಬ್ರು ಕೂಡ ಒಟ್ಟಿಗೆ ತಮ್ಮ ಮಗನ ಒಂದು ಡಾನ್ಸ್ ಅನ್ನ ನೋಡಿ ಇಬ್ರು ಕೂಡ ತುಂಬಾ ಖುಷಿ ಪಟ್ಟಿದ್ರು. ಈಗ ವಿಜಯಲಕ್ಷ್ಮಿ ದರ್ಶನ್ ಅವರು ಯಜಮಾನ ಸಿನಿಮಾವನ್ನ ನೋಡಿದ್ದು ಖುಷಿ ಪಟ್ಟಿದ್ದಾರೆ. ನಿಮ್ಗೂ ಕೂಡ ಯಜಮಾನ ಸಿನಿಮಾ ಇಷ್ಟ ಆಗಿತ್ತಾ? ಯಾರಿಗೆಲ್ಲ ಯಜಮಾನ ಸಿನಿಮಾ ನೋಡೋಕಾಗಿಲ್ಲ ಅವರೆಲ್ಲ ಅಮೆಜಾನ್ ಪ್ರೈಮ್ನಲ್ಲಿ ಮಿಸ್ ಮಾಡದೆ ಯಜಮಾನ ಸಿನಿಮಾವನ್ನ ನೋಡಿ.